Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ದುರ್ಯೋಧನನಿಗೆ ಭೀಷ್ಮರಿಂದ ಜಲಸ್ತಂಭನ ಮಂತ್ರೋಪದೇಶ. ಕುರುವಂಶ ಪಾಲಕರಾದ ಭೀಷ್ಮರು ಉತ್ತರಾಯಣ ಕಾಲದ ಆಗಮನವನ್ನು ನಿರೀಕ್ಷಿಸುತ್ತಾ ಅರ್ಜುನನು ನಿರ್ಮಿಸಿದ ಬಾಣಗಳ ಮಂಚದಲ್ಲಿದ್ದರು. ಒಮ್ಮೆಲೆ ಬಂದು ನಿಂತ ದುರ್ಯೋಧನನನ್ನು ಕಂಡಾಗ ಅವರ ಮನದಲ್ಲಿಯೂ ಹಸ್ತಿನಾವತಿಯ ಸಿಂಹಾಸನದಲ್ಲಿ ಕುಳಿತ ಸಾರ್ವಭೌಮ ದುರ್ಯೋಧನನ ನೆನಪಾಯಿತು. ಭೀಷ್ಮರನ್ನು ವಂದಿಸಿದ ಕುರುರಾಯನನ್ನು ಹತ್ತಿರ ಕರೆದು, ಕುರುರಾಯ, ನೋಡಿದೆಯ, ಪಾಂಡವರಿಗೆ ಅವರ ಧನ ರಾಜ್ಯವನ್ನು ಕೊಡು ಎಂಬ ಗುರು ಹಿರಿಯರ ಮಾತು ಕೇಳದೆ ಹಠಮಾರಿತನದಿಂದ ಯುದ್ಧ ಮಾಡಿದೆ. ನಿನ್ನ ಹಠವನ್ನು ಬಿಟ್ಟು ಬಿಡು. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡು. ನೀನೇ ಅಧಿರಾಜನಾಗಿರು. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ನಿನ್ನ ತಂದೆಯ ಆಸೆ ಸಹ ಇದೇ ಆಗಿದೆ. ನೀನೊಬ್ಬನೇ ಉಳಿದರೂ ಅವರು ಹೇಗಾದರೂ ತಮ್ಮ ಚಿಂತೆಯನ್ನು ಸಹಿಸುತ್ತಾರೆ. ನನ್ನ ಮಾತನ್ನು ಕೇಳು ಎಂದು ಭೀಷ್ಮರು ದುರ್ಯೋಧನನಿಗೆ ಹೇಳಿದರು. ದುರ್ಯೋಧನನು, ಅಜ್ಜ, ನೀವು ಹೇಳಿದಂತೆ ಹಿಂದೆಯೇ ನಾನು ಪಾಂಡವರಿಗೆ ಅವರ ರಾಜ್ಯವನ್ನು ಕೊಟ್ಟಿದ್ದರೆ ಸರಿಯಿರುತ್ತಿತ್ತು. ಆದರೆ ಇಂದು ಕುರುಕುಲ ಪಿತಾಮಹರಾದ ನೀವು ಶರಮಂಚದಲ್ಲಿರುವಿರಿ. ಗುರು ದ್ರೋಣಾಚಾರ್ಯರು ಹತ್ಯೆಗೀಡಾದರು. ಮಿತ್ರಕರ್ಣ ಮರಣ ಹೊಂದಿದನು. ತಮ್ಮ ದುಶ್ಯಾಸನ ಸ್ವರ್ಗಸ್ಥನಾದನು. ಮಾವಂದಿರಾದ ಶಕುನಿ ಶಲ್ಯರು ಇನ್ನಿಲ್ಲವಾದರು. ನನ್ನ ತೊಂಬತ್ತೆಂಟು ಜನ ಸಹೋದರರು ಮಡಿದರು. ಈಗ ನನ್ನ ಹಠವನ್ನು ಬಿಟ್ಟು ಪಾಂಡವರ ರಾಜ್ಯವನ್ನು ಅವರಿಗೆ ಕೊಟ್ಟು ಯಾವ ರೀತಿಯ ಸಂತಸವನ್ನು ಶಾಂತಿಯನ್ನು ಪಡೆಯಲಿ? ಪಾಂಡವರು ಬಾಲ್ಯದಿಂದಲೂ ಶತ್ರುಗಳಾಗಿಯೇ ಬೆಳೆದು ಬಂದರು. ಅವರೊಂದಿಗೆ ಸಂಧಾನ ಮಾಡಿ ಬದುಕುವ ಆಸೆ ನನಗಿಲ್ಲ. ನನ್ನ ಉಸಿರಿರುವವರೆಗೆ ನಾನು ಪಾಂಡವರೊಂದಿಗೆ ಯುದ್ಧವನ್ನು ಮಾಡುತ್ತೇನೆ. ನಾನು ಸತ್ತರೂ ಚಿಂತೆಯಿಲ್ಲ. ಅಭಿಮಾನದಿಂದ ಬಾಳಿದ್ದೇನೆ. ಇರುವಷ್ಟು ಕಾಲ ಹಾಗೆಯೇ ಇರುತ್ತೇನೆ ಎಂದು ಭೀಷ್ಮರಿಗೆ ಹೇಳಿದನು. ಭೀಷ್ಮರು ದುರ್ಯೋಧನನ ಅಚಲವಾದ ತೀರ್ಮಾನವನ್ನು ಕಂಡು ಮನದಲ್ಲಿಯೇ ಸಂತಸಪಟ್ಟರು. ಕುರುರಾಯನೇ, ಇನ್ನು ಎರಡು ಮೂರು ದಿನಗಳಲ್ಲಿ ಬಲರಾಮನು ತೀರ್ಥಯಾತ್ರೆ ಮುಗಿಸಿ ಇಲ್ಲಿಗೆ ಬರುವವನಿದ್ದಾನೆ. ಅವನು ಬರುವವರೆಗೆ ನೀನೆಲ್ಲಾದರೂ ಅವಿತಿರು. ನಿನಗೆ ಈ ಸಮಯದಲ್ಲಿ ವೈಶಂಪಾಯನ ಸರೋವರವು ಅನುಕೂಲವಾಗಿದೆ. ನೀನು ಮರೆಯಾಗಿರುವವರೆಗೆ ಕೃಪ ಅಶ್ವತ್ಥಾಮರಿಗೂ ಹಾಗೆ ಮಾಡುವಂತೆ ತಿಳಿಸು. ನಿನಗೆ ಜಲಸ್ತಂಭನ ಮಂತ್ರವನ್ನು ಉಪದೇಶಿಸುತ್ತೇನೆ. ಅದರಿಂದ ನೀನು ನೀರಿನಲ್ಲಿದ್ದರೂ ನೆಲದಲ್ಲಿದ್ದಂತೆ ಇರಬಹುದು ಎಂದು ಭೀಷ್ಮರು ಜಲಸ್ತಂಭನ ಮಂತ್ರವನ್ನು ಉಪದೇಶ ಮಾಡಿದರು. ದುರ್ಯೋಧನನು ಭೀಷ್ಮರಿಂದ ಜಲಸ್ಥಂಭನ ಮಂತ್ರವನ್ನು ತಿಳಿದು ಕೃಪಾ ಅಶ್ವತ್ಥಾಮರಿಗೆ ಮರೆಯಾಗಿರುವಂತೆ ತಿಳಿಸಿದನು. ವೈಶಂಪಾಯನ ಸರೋವರದ ತೀರದಲ್ಲಿ ಯಾರಿಗೂ ಕಾಣದಂತೆ ಹೋಗಿ ಸರೋವರದ ಕಡೆಗೆ ಬೆನ್ನು ಮಾಡಿ ಹಿನ್ನಡಿಗೆಯಿಂದಲೇ ಸರೋವರವನ್ನು ಪ್ರವೇಶಿಸಿದನು. ನೋಡಿದವರಿಗೆ ಯಾರೋ ಸರೋವರದಿಂದ ಹೊರಬಂದಂತೆ ಹೆಜ್ಜೆಗಳು ಮೂಡಿಬಂದವು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.